ಆರೋಪಿ ಮುನಿರಾಜು ಅವರು ಇಂದು ಕುರಿ ಶೆಡ್ನಲ್ಲಿ ಚಾಕುವಿನಿಂದ ಹಿಡಿದು ಸ್ವಂತ ಅಣ್ಣನನ್ನೇ ಕೊಲೆ ಮಾಡಿರುವ ಘಟನೆ ತಿಳಿದು ಬಂದಿದೆ. ಸಹೋದರರ ನಡುವೆ ಜಮೀನು ವಿವಾದದಿಂದ ಮೂರ್ನಾಲ್ಕು ದಿನಗಳಿಂದ ಪರಸ್ಪರರ ನಡುವೆ ವಾಗ್ವಾದಗಳ ನಡೆಯುತ್ತಿದ್ದು, ಇದು ಕೊಲೆಯಲ್ಲಿ ಅಂತ್ಯಗೊಂಡಿದೆ. ತಮ್ಮ ಮುನಿರಾಜು ಅವರನ್ನ ಬೂದಿಕೋಟೆ ಪೊಲೀಸ್ ಠಾಣೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸ್ಥಳಕ್ಕೆ ಕೆಜಿಎಫ್ ಎಸ್ಪಿ ಶಿವಾಂಶು ರಜಪೂತ್ ಅವರು ಭೇಟಿ ನೀಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಫಸ್ಟಿಂದ ಬಿಡಕ್ಕ.
ನಾವೇನಿಂದ?
ಅಲ್ಲಕ್ಕ, ಈ ಗಲಾಟೆ ಏನಿಂದ ಆಗಿದ್ದು?
ಏನ ಕೇಸುಗಳ ಕೆಚರ್ಗಳಂತ ಮಾಡ್ಕೊಂಡಿದ್ರಣ್ಣ, ನಮ್ಗೇನ್ ಗೊತ್ತು? ಕೇಸುಗಳು ಕೆಚರ್ಗಳಂತ ಮಾಡ್ಕೊಂಡಿದ್ರು. ದುಡ್ಡು ಕೊಟ್ಟು 35 ಲಕ್ಷ ಕೊಟ್ಟನೆ, ದುಡ್ಡು ಕೊಟ್ಟು ಹಿಂಗೆ ಮಾಡ್ತಾನಂತ ಏನ್ ಗೊತ್ತಣ್ಣ? ಎಲ್ಲ ಆಯ್ತು, ಸಮಾಧಾನ ಹೇಳಿದ್ದಾಯ್ತು. ಅವನ ಆಸ್ತಿ ಎಲ್ಲ ಯಪ್ಪನ್ ತಿಂದಿಲ್ಲ, ಎಲ್ಲ ಕೊಟ್ಟವನೆ. ಎಲ್ಲ ಕೊಟ್ಟು, ದುಡ್ಡು ಕೊಟ್ಟು ಪ್ರಾಣನೂ ಕಳ್ಕೊಂಡವನೆ. ಇನ್ನೇನಣ್ಣ ಐತೆ?
ಬೆಳಿಗ್ಗೆ ಎಷ್ಟೊತ್ತಿಗೆ ಆಗಿದ್ದು?
ಗೊತ್ತಿಲ್ಲಣ್ಣ, ನಾವು ಬೇರೆ ಊರು, ನಾನ್ ನೋಡಿಲ್ಲಣ್ಣ. ಕೆಡ್ಸಿದ್ದು ನಮ್ಮ ಅಣ್ಣನ್ ಸಾಯಿಸಿದ್ದು ಅವಳೇ, ಅವಳೇ ಹೇಳಿ ಸಾಯಿಸಿದ್ದು. ನನ್ ಕೂಡ ಹೇಳವಳೆ, ಅವನ್ ಸಿಗಳಿಸ್ತೀನಕ್ಕ ನನ್ ಕಣ್ ಕೈಯಾಗ ಅಂತ. ಅವಳೇ ಅವಳೇ ಸಾಯಿಸಿದ್ದು. ಅವ್ರ ಅಪ್ಪನು ಮೇಯ್ನು, ಮಾಲವರ ಅಪ್ಪನೇ ಮೇಯ್ನು. ನಾನೇ ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ನಮ್ಮ ಅಣ್ಣನ್ ಸಾಯಿಸಿದ್ದೆ ಅವಳು.
ಮಾಲಾನು ಅವ್ರ ಅಪ್ಪ ಹೆಸರೇನಮ್ಮ?
ಅವ್ರ ಅಪ್ಪನೇ ಹಿಮ್ಮತ್ತು.
ಅವ್ರ ಅಪ್ಪ ಹೆಸರೇನು?
ಅವರಪ್ಪ ಹೆಸರು ನಾರಾಯಣಪ್ಪ.
ಹಾಂ, ನಾರಾಯಣಪ್ಪ.
ಹ್ಞೂ, ನಾರಾಯಣಪ್ಪ. ಅವ್ರ ತಮ್ಮನವ್ರು ಇನ್ನ ರೌಡಿ ಜಾಮು. ಅವರೆಲ್ಲ ಶಿಫಾರ್ಸ್ ನಿಂಕ ನಿಮ್ಮ ಅಣ್ಣನ್ ಸಾಯ್ಸಾಕು ನಾವಿದ್ರೆ ಅಂತ ಹೇಳೋ ಸತ್ಕ ನಮ್ಮ ಅಣ್ಣನ್ ನಿಲ್ ನಿಲ್ಲುಲೇ ಸಾಯ್ಸಾಕವ್ರೆ. ನಮ್ಮ ಅಣ್ಣನ ನಿಲ್ ನಿಲ್ಲುಲೇ ಕೊಯ್ಸಾಕವ್ರಪ್ಪ. ನಮ್ಮ ಅಣ್ಣ ದೇವರಪ್ಪ, ನಮ್ಮ ಪಾಲ್ಕಲ್ಲ ಮಣ್ಣು ಹಾಕಿ ಬಿಡಿಸ್ಬಿಟ್ಟು ಅವನೊಬ್ಬನ್ ಬದುಕಕ್ಕಾಗೆ. ಅವನು ಬದುಕ್ತಾನ? ಅವನು ಬದುಕಲ್ಲ. ಅವನ್ಗೂ ಹೆಣ ಬರ್ಬೇಕು ಅವನು.
ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ Nirmay digital media news, mobile ಸಂಖ್ಯೆ 8123257486.